ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೆಲ ವರ್ಷಗಳ ಹಿಂದೆ ಪರಿಸ್ಥಿತಿ ಹಾಗಿತ್ತು. ತುಂಬಾ ಓದಿಕೊಂಡವರು ನಾಸ್ತಿಕರಾಗಿರ್ತಿದ್ರು. ಹಿಂದೂ ಧರ್ಮವನ್ನ ಬೈದಷ್ಟು, ತೆಗಳಿದಷ್ಟು ಮತ್ತು ದೇವರ ಇರುವಿಕೆಯನ್ನ ಪ್ರಶ್ನೆ ಮಾಡ್ತಾನೋ ಅವನನ್ನೇ ತುಂಬಾ ಸುಶಿಕ್ಷಿತ ಎಂಬ ಕಲ್ಪನೆ ಇತ್ತು. ಆದರೆ ಈಗ ದೇಶ ಬದಲಾಗ್ತಿದೆ. ಹಿಂದೂಗಳ ಸ್ವಾಭಿಮಾನ ಜಾಗೃತವಾಗಿದೆ. ಮೊನ್ನೆ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ವೇಳೆ ಇಡೀ ದೇಶ ಒಂದಾಗಿದ್ದೇ ಇದಕ್ಕೆ ಸಾಕ್ಷಿ. ಆದರೆ ನಮ್ಮ ಸಮಾಜದಲ್ಲಿ ಇವತ್ತಿಗೂ ಕೂಡ ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಮಾಡುತ್ತಾ ಹೊಟ್ಟೆ ತುಂಬಿಸಿಕೊಳ್ಳೋರು ಇವತ್ತಿಗೂ ನಮ್ಮ ಮಧ್ಯೆ ಇದ್ದಾರೆ. ವಿಚಿತ್ರ ಅಂದ್ರೆ ಈ ದೇಶದ ಮತ್ತು ಇಲ್ಲಿನ ಧರ್ಮದ ಮೂಲ ಪುರುಷ ತನ್ನದೇ ಮಂದಿರದಲ್ಲಿ ಸ್ಥಾಪನೆಯಾಗಲು 500 ವರ್ಷಗಳು ಬೇಕಾಯಿತು. ಈಗ ಪ್ರತಿಯೊಬ್ಬ ಹಿಂದೂ ಕೂಡ ಜೈ ಶ್ರೀರಾಮ್ ಘೋಷಣೆ ಕೂಗ್ತಾನೆ. ತಾನು ಹಿಂದೂ ಅಂತ ಯಾವುದೇ ಅಂಜಿಕೆ ಅಳುಕಿಲ್ಲದೆ ಈಗ ಕೇಸರಿ ಶಾಲು ಹಾಕಿದ್ದಾನೆ. ಆದರೆ ಇಲ್ಲಿ ಇವತ್ತಿಗೂ ಹಿಂದೂ ಎಂಬ ಶಬ್ದ ಕೇಳಿದ್ರೆ ಏ ಅದು ಕೋಮುವಾದ ಅಂತ ನಮ್ಮದೇ ಧರ್ಮದವರು ಮೂಗು ಮುರಿತಾರೆ. ಆದರೆ ನಿಮಗೆ ಗೊತ್ತಾ, ನಮ್ಮ ವಿಶ್ವದಲ್ಲಿ ಅದೊಂದು ದೇಶ ಹಿಂದುತ್ವವನ್ನೇ ತನ್ನ ಅಂತರಾಳವನ್ನಾಗಿಸಿಕೊಂಡು ಸಂಪೂರ್ಣ ರಾಮ ರಾಜ್ಯದ ರೀತಿ ಆಳ್ವಿಕೆ ನಡೆಸಲಾಗ್ತಿದೆ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮನೇ ಇವತ್ತಿಗೂ ಈ ದೇಶದ ರಾಜನಾಗಿದ್ದಾನೆ. ಈ ದೇಶದಲ್ಲಿ ತನ್ನದೇ ಸ್ವಂತ ಕರೆನ್ಸಿ ಚಾಲನೆಯಲ್ಲಿದ್ದು ಅದಕ್ಕೂ ಕೂಡ ಶ್ರೀರಾಮನ ಹೆಸರಿಡಲಾಗಿದೆ. ಎಲ್ಲಕ್ಕಿಂತ ಆಶ್ಚರ್ಯವೆಂದರೆ ಈ ದೇಶವನ್ನ ನಡೆಸ್ತಾ ಇರೋದು ಯಾವುದೇ ಸಾಧು ಸಂತರಲ್ಲ, ಬದಲಿಗೆ ಜಾಗತಿಕ ಮಟ್ಟದಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಹೆಸರು ಮಾಡಿದ ವಿಜ್ಞಾನಿಗಳೇ ಈ ದೇಶವನ್ನು ಆಳ್ತಿದ್ದಾರೆ. ಅವರು ದೊಡ್ಡ ದೊಡ್ಡ ಸಂಶೋಧನೆಗಳನ್ನು ಮಾಡಿದ್ದಾರೆ. ವೈಜ್ಞಾನಿಕ ಕ್ಷೇತ್ರದಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ವಿಶ್ವದ ಅತಿ ಪ್ರಖ್ಯಾತ ನಾಸಾ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ. ಇಂತಹ ವಿಜ್ಞಾನಿ ಈ ದೇಶವನ್ನ ಮುನ್ನಡೆಸ್ತಿದ್ದಾರೆ. ಅಲ್ಲಿನ ಪ್ರತಿಯೊಬ್ಬ ವಿಜ್ಞಾನಿಯು ಭಗವಾನ್ ಶ್ರೀರಾಮನ ಪರಮಭಕ್ತರಾಗಿದ್ದಾರೆ. ವೆಲ್ ಎಜುಕೇಟೆಡ್ ಮತ್ತು ವೆಲ್ ಕ್ವಾಲಿಫೈಡ್ ಆಗಿದ್ರೂ ಕೂಡ ಇವರ ಮನದ ಮನೆಯಲ್ಲಿ ಶ್ರೀರಾಮ ವಿರಾಜಮಾನನಾಗಿದ್ದಾನೆ. ಅವರು ತಮ್ಮ ಕುಟುಂಬದವರೊಂದಿಗೆ ಇವತ್ತಿಗೂ ಕೂಡ ಸನಾತನ ಧರ್ಮವನ್ನು ಪಾಲಿಸ್ತಾರೆ. ಅವರು ಇವತ್ತಿಗೂ ಕೂಡ ಹಿಂದೂ ಧಾರ್ಮಿಕ ಗ್ರಂಥಗಳ ಬಗ್ಗೆ ಸಂಶೋಧನೆ ನಡೆಸ್ತಾರೆ. ವೇದ ಮತ್ತು ಉಪನಿಷತ್ತುಗಳನ್ನು ಇಂದಿನ ವಿಜ್ಞಾನದೊಂದಿಗೆ ಮೇಳೈಸಿ ಹೊಸ ಹೊಸ ರಿಸರ್ಚ್ ನಡೆಸ್ತಾರೆ. ಅಷ್ಟಕ್ಕೂ ಆ ಹಿಂದೂ ದೇಶ ಎಲ್ಲಿದೆ? ಆ ದೇಶವನ್ನ ಮುನ್ನಡೆಸುತ್ತಿರುವ ಆ ವಿಜ್ಞಾನಿ ಯಾರು? ಶ್ರೀರಾಮನ ಹೆಸರಿನಲ್ಲಿರುವ ಕರೆನ್ಸಿ ಅದೆಷ್ಟು ಮೌಲ್ಯ ಹೊಂದಿದೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಆ ಹಿಂದೂ ರಾಷ್ಟ್ರದ ಹೆಸರು global country of world peace, ಅಂದ್ರೆ ವೈಶ್ವಿಕ ಶಾಂತಿ ಹಿಂದೂ ರಾಷ್ಟ್ರ. ಇದು ಮಧ್ಯ ಅಮೆರಿಕದ ಇಯೋವಾ ಸ್ಟೇಟ್ನಲ್ಲಿದೆ. ಸದ್ಯ ಇದಕ್ಕೆ ವಿಶ್ವಸಂಸ್ಥೆ ದೇಶದ ಮಾನ್ಯತೆ ಕೊಟ್ಟಿಲ್ಲ. ಆದರೆ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಗಾಗಿ maharishi mahesh yogi ಎಂಬ ಯೋಗಗುರು ಇದನ್ನ ಸ್ಥಾಪಿಸ್ತಾರೆ.
ಈ ಮಹರ್ಷಿ ಮಹೇಶ್ ಯೋಗಿಗಳು 12 ಜನವರಿ 1918ರಂದು ಭಾರತದ ಛತ್ತೀಸ್ಗಢದಲ್ಲಿ ಜನಿಸ್ತಾರೆ. ಮಹೇಶ್ ಯೋಗಿ ಅವರ ನಿಜವಾದ ಹೆಸರು ಮಹೇಶ್ ಪ್ರಸಾದ್ ವರ್ಮಾ ಅಂತ ಹೇಳಲಾಗುತ್ತೆ. ಅಲಹಾಬಾದ್ ವಿಶ್ವವಿದ್ಯಾಲಯದಿಂದ ಭೌತಶಾಸ್ತ್ರದಲ್ಲಿ ಪದವಿ ಮತ್ತು ತತ್ವಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡಿತಾರೆ. ಕಾಲೇಜು ಮುಗಿದ ನಂತರ 13 ವರ್ಷಗಳ ಕಾಲ ಜ್ಯೋತಿರ್ಮಠದ ಶಂಕರಾಚಾರ್ಯ ಸ್ವಾಮಿ ಬ್ರಹ್ಮಾನಂದ ಸರಸ್ವತಿಯವರ ಮಾರ್ಗದರ್ಶನದಲ್ಲಿದ್ದು ಆಧ್ಯಾತ್ಮಿಕ ಶಿಕ್ಷಣವನ್ನು ಪಡೆದು ಮಹರ್ಷಿ ಮಹೇಶ್ ಯೋಗಿಯಾಗಿ ಬದಲಾಗ್ತಾರೆ. 1942ರಲ್ಲಿ ಪದವಿ ಪಡೆದುಕೊಂಡ ಇವರು ಯೋಗದಲ್ಲಿ ಆಸಕ್ತಿ ಕಂಡುಕೊಂಡರು. ಹೀಗಾಗಿ ಸ್ವಾಮಿ ಬ್ರಹ್ಮಾನಂದ ಸರಸ್ವತಿಯವರ ಶಿಷ್ಯರಾದರು. ಮುಂದೆ ದೇಶ ವಿದೇಶಗಳಲ್ಲಿ ಯೋಗವನ್ನ ಪರಿಚಯಿಸಿದರು. ಟ್ರಾನ್ಸೆಂಡೆಂಟಲ್ ಮೆಡಿಟೇಷನ್ ಅಂದರೆ ಅತೀಂದ್ರಿಯ ಧ್ಯಾನ ವಿಶ್ವದಾದ್ಯಂತ ಜನಪ್ರಿಯಗೊಳಿಸಿದರು. ಮಹರ್ಷಿ ಮಹೇಶ್ ಯೋಗಿ ಅವರು ಕಳೆದ 50 ವರ್ಷಗಳಲ್ಲಿ ಬಹುಶಃ ಭಾರತದ ಅತ್ಯಂತ ಪ್ರಸಿದ್ಧ ಮತ್ತು ಅತ್ಯಂತ ಪ್ರಭಾವಶಾಲಿ ಯೋಗ ಗುರು. ಪ್ರಪಂಚದ ಪ್ರತಿಯೊಂದು ಭಾಗದಲ್ಲೂ ಲಕ್ಷಾಂತರ ಅನುಯಾಯಿಗಳನ್ನು ಹೊಂದಿದ್ದಾರೆ. ಅವರ ಧ್ಯಾನ ಆಧಾರಿತ ಬೋಧನೆಗಳು ಎಷ್ಟು ವ್ಯಾಪಕ ಪ್ರಭಾವವನ್ನು ಹೊಂದಿದ್ದವು ಅಂದರೆ ಪಾಶ್ಚಿಮಾತ್ಯ ದೇಶಗಳ ಜನರು ಕೂಡ ಅವರನ್ನು ಅನುಸರಿಸಲು ಪ್ರಾರಂಭಿಸಿದರು. ಮಹರ್ಷಿ ಭಾರತದಲ್ಲಿ ಉತ್ತಮ ಪ್ರಭಾವವನ್ನು ಹೊಂದಿದ್ರು. ಇನ್ನು ಈ global country of world peace borderless ದೇಶವಾಗಿದ್ದು ಶಾರ್ಟ್ ಆಗಿ GCWP ಅಂತ ಕರೀತಾರೆ. ಈ ದೇಶದ ರಾಜಧಾನಿ ಮಹರ್ಷಿ ವೇದಿಕಾ ಸಿಟಿ. ಇದು ಅಮೆರಿಕದಲ್ಲೇ ಇದ್ರೂ ಕೂಡ ಈ ದೇಶದಲ್ಲಿ ಸ್ವಂತ ರಾಜನಾಗಿ ಆಳ್ವಿಕೆ ನಡೆಸಲಾಗ್ತಿದೆ. ಡಾಕ್ಟರ್ ಟೋನಿ ನೇಡರ್ ಎಂಬ ಸುಪ್ರಸಿದ್ಧ ವಿಜ್ಞಾನಿ ಇಲ್ಲಿ ರಾಜ್ಯಭಾರ ನಡೆಸ್ತಿದ್ದಾರೆ. ಅವರನ್ನ ಇಲ್ಲಿನ ಜನ ರಾಜಾದಿರಾಜ ಶ್ರೀರಾಮನ ರೂಪದಲ್ಲಿ ಕಾಣ್ತಾರೆ. ಇವರು ಲೆಬನಾನ್ ಮೂಲದವರಾಗಿದ್ದು ಪ್ರಸಿದ್ಧ ನ್ಯೂರೋ ಸೈಂಟಿಸ್ಟ್ ಆಗಿದ್ದಾರೆ. ಇದರ ಜೊತೆಗೆ ಲೇಖಕ, ಸಂಶೋಧಕ, ವಿಶ್ವದ ಶ್ರೇಷ್ಠ ವಿಶ್ವವಿದ್ಯಾಲಯದ ಪ್ರೆಸಿಡೆಂಟ್ ಕೂಡ ಆಗಿದ್ದಾರೆ. ಮಹರ್ಷಿ ಮಹೇಶ್ ಯೋಗಿ ಅವರು ಈ ದೇಶವನ್ನ ಸ್ಥಾಪನೆ ಮಾಡಿದರು. ಅವರ ಟ್ರಾನ್ಸೆಂಡೆಂಟಲ್ ಮೆಡಿಟೇಷನ್ ಬಗ್ಗೆ ಈ ಟೋನಿ ನೇಡರ್ ಪ್ರಚಾರ ಮಾಡ್ತಿದ್ದಾರೆ. ವಿಜ್ಞಾನದ ಜೊತೆ ಜೊತೆಗೆ ಈ ಟೋನಿ ನೇಡರ್ ವೇದ ಮತ್ತು ಉಪನಿಷತ್ತುಗಳನ್ನು ಆಳವಾಗಿ ಓದಿಕೊಂಡಿದ್ದಾರೆ. ಮಾಡರ್ನ್ ಸೈನ್ಸ್ ಮತ್ತು ವೇದಗಳನ್ನು ಮೇಳೈಸಿ ಡಾಕ್ಟರ್ ಟೋನಿ ನೇಡರ್ ಅವರು ಹಲವು ಸಂಶೋಧನೆಯನ್ನ ಮಾಡಿದ್ದಾರೆ. ಇವರ ಪ್ರಕಾರ ವೇದ ಮತ್ತು ವಿಜ್ಞಾನಗಳಲ್ಲಿ ಭಾರಿ ಮಾತ್ರದಲ್ಲಿ ವಿಜ್ಞಾನ ಅಡಕವಾಗಿದೆ. ಈ ದೇಶದಲ್ಲಿ ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಿದ ಪ್ರಕಾರವೇ ಇಲ್ಲಿ ಧಾರ್ಮಿಕ ವಿಧಿ ವಿಧಾನಗಳು ನಡೀತಾವೆ. ಅದರ ಜೊತೆಗೆ ಸಂಸ್ಕೃತ ಈ ರಾಷ್ಟ್ರದ ರಾಷ್ಟ್ರೀಯ ಭಾಷೆ. ಗ್ಲೋಬಲ್ ಕಂಟ್ರಿ ಆಫ್ ವರ್ಲ್ಡ್ ಪೀಸ್ನಲ್ಲಿ ಹೆಲ್ತ್, ಫೈನಾನ್ಸ್ ಸೇರಿದಂತೆ ಒಟ್ಟು 12 ಸಚಿವಾಲಯಗಳಿವೆ. ಇನ್ನು ಇಲ್ಲಿನ ಕರೆನ್ಸಿ ಬಗ್ಗೆ ಹೇಳೋದಾದ್ರೆ 2002ರಲ್ಲಿ ಶ್ರೀರಾಮನ ಹೆಸರಿನಲ್ಲಿ ಒಂದು ಕರೆನ್ಸಿಯನ್ನ ಜಾರಿ ಮಾಡಲಾಯಿತು. ಇಲ್ಲಿನ ನೋಟುಗಳಲ್ಲಿ ಶ್ರೀರಾಮನ ಚಿತ್ರ ಮುದ್ರಿಸಲಾಗಿದೆ. ಇನ್ನೊಂದು ವಿಚಾರ ಅಂದ್ರೆ ಈ ರಾಮನಾಮ್ ಕರೆನ್ಸಿ ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಮತ್ತು ಅತ್ಯಂತ ದುಬಾರಿ ಮೌಲ್ಯ ಹೊಂದಿರುವ ಕರೆನ್ಸಿಯಾಗಿದೆ. ಒಂದು ರಾಮ್ 10 ಅಮೆರಿಕನ್ ಡಾಲರ್ಗೆ ಸಮ. ಅಂದ್ರೆ ಒಂದು ರಾಮ್ಗೆ ಭಾರತದ 886 ರೂಪಾಯಿ ಮೌಲ್ಯವಾಗತ್ತೆ. ಅದೇ ನೆದರ್ಲ್ಯಾಂಡ್ನಲ್ಲಿ ಒಂದು ರಾಮ್ 10 ಯೂರೋಗಳಿಗೆ ಸಮ.
ರಾಮ್ ಕರೆನ್ಸಿಯನ್ನ ಬೇರರ್ ಬಾಂಡ್ ಅಥವಾ ಲೋಕಲ್ ಕರೆನ್ಸಿ ಅಂತಲೂ ಕರೀತಾರೆ. ಒಂದು ವರ್ಷದ ನಂತರ ಅಂದರೆ 2003ರಲ್ಲಿ ರಾಮ್ 1, 5 ಮತ್ತು 10 ರಾಮ್ ನೋಟುಗಳನ್ನು ಜಾರಿಗೆ ತಂದಿತ್ತು. ಭಗವಾನ್ ರಾಮನ ಹೆಸರಿನಲ್ಲಿರುವ ಈ ಕರೆನ್ಸಿಗೆ US state ಆದ ಇಯೋವಾ ಮತ್ತು ನೆದರ್ಲ್ಯಾಂಡ್ನಲ್ಲಿ ಮಾನ್ಯತೆ ಸಿಕ್ಕಿದೆ. ನೆದರ್ಲ್ಯಾಂಡ್ನ 30 ಮತ್ತು ಕೆಲವು ರಾಜ್ಯಗಳಲ್ಲಿ ಈ ಕರೆನ್ಸಿ ಚಲಾವಣೆಯಲ್ಲಿದೆ. ಅಲ್ಲಿ 100ಕ್ಕೂ ಹೆಚ್ಚು ಡಚ್ ಅಂಗಡಿಗಳು, ಅಪಾರ್ಟ್ಮೆಂಟ್ಗಳು, ಸ್ಟೋರ್ಗಳು, 30 ಹಳ್ಳಿಗಳು ಮತ್ತು ನಗರಗಳಲ್ಲಿ ಪ್ರತಿ ರಾಮ್ಗೆ 10 ಯೂರೋಗಳ ನಿಗದಿತ ದರದಲ್ಲಿ ನೋಟ್ಗಳನ್ನು ಬಳಸಲಾಗ್ತಿದೆ. GCWPಯ ಬಗ್ಗೆ ಉತ್ತಮವಾದ ವಿಷಯವೆಂದರೆ ಈ ಸಂಸ್ಥೆಯವರು ವಿವಿಧ ನಗರಗಳಲ್ಲಿ ನಿರ್ಮಿಸಿದ ಶಾಂತಿ ಅರಮನೆಗಳು. ಈ ಕಟ್ಟಡಗಳು ದೇವಾಲಯಗಳಂತೆ ಕಾಣ್ತವೆ ಮತ್ತು ಅಲ್ಲಿ ಆಯುರ್ವೇದ ಚಿಕಿತ್ಸೆಗಳು, ಗಿಡ ಮೂಲಿಕೆಗಳ ಪೂರಕಗಳು ಮತ್ತು ಅತೀಂದ್ರಿಯ ಧ್ಯಾನದಂತಹ ವಿಷಯಗಳ ಕುರಿತು ತರಗತಿಗಳನ್ನು ನೀಡಲಾಗುತ್ತೆ. ಬೆಥೆಸ್ಡಾ, ಮೇರಿಲ್ಯಾಂಡ್, ಹೂಸ್ಟನ್ ಮತ್ತು Austin, Texas, Fairfield, Iowa, Saint Paul, Minnesota ಮತ್ತು ಲೆಕ್ಸಿಂಗ್ಟನ್, ಕೆಂಟುಕಿಯಂತಹ ನಗರಗಳಲ್ಲಿ ನೀವು ಶಾಂತಿ ಅರಮನೆಗಳನ್ನು ಕಾಣಬಹುದು. ಇನ್ನು ಭಾರತದಲ್ಲಿ ರಾಮನ ಹೆಸರು ಹೇಳಿದರೆ ಉರಿದು ಬೀಳುವವರಿದ್ದಾರೆ. ಆದರೆ ಇಲ್ಲಿ ರಾಮನ ಹೆಸರೇ ಅವರ ವ್ಯವಹಾರ ನಡೆಯೋದು ಅಂದರೆ ಅವರಿನ್ನೆಂತಹ ಪುಣ್ಯವಂತರು ಅಂತ ಯೋಚನೆ ಮಾಡಬೇಕು. ಈ ನೋಟಿನ ಮುಂದುಗಡೆ ವಿಶ್ವಶಾಂತಿ ರಾಷ್ಟ್ರ ಅಂತ ಮುದ್ರಿಸಲಾಗಿದ್ರೆ ಹಿಂದುಗಡೆ ರಾಮರಾಜ್ಯ ಅಂತ ಮುದ್ರಿಸಲಾಗಿದೆ. ಈ GCWP ಸಂಪೂರ್ಣ ರಾಮರಾಜ್ಯವನ್ನು ಸ್ಥಾಪಿಸಿ ತನ್ನಲ್ಲಿ ಅಳವಡಿಸಿಕೊಂಡಿರುವ ದೇಶ. ಇವರು ಇಲ್ಲಿನ ರಾಷ್ಟ್ರ ನಾಯಕ ಟೋನಿ ನೇಡರ್ ಅವರನ್ನೇ ಮಹಾರಾಜ ರಾಮ ಅಂತ ನಂಬುತ್ತಾರೆ. GCWPಯ ಅಂತಿಮ ಗುರಿಯು ಹಿಂಸೆ ಮತ್ತು ಸಂಘರ್ಷವಿಲ್ಲದ ಜಗತ್ತನ್ನು ರಚಿಸುವುದು, ತಮ್ಮ ಬೋಧನೆಗಳು ಮತ್ತು ಅಭ್ಯಾಸಗಳ ಮೂಲಕ ಆಂತರಿಕ ಶಾಂತಿ ಮತ್ತು ಸಾಮರಸ್ಯವನ್ನು ಉತ್ತೇಜಿಸುವುದು ಇದನ್ನು ಸಾಧಿಸಲು ಸಹಾಯ ಮಾಡುತ್ತದೆ ಎಂದು ನಂಬುತ್ತಾರೆ. ಕೆಲವರು ಈ ರಾಮರಾಜ್ಯದ ಕನಸು ಎಂದು ಭಾವಿಸಬಹುದು, ಆದರೆ ಅವರು ವಿಶ್ವ ಶಾಂತಿಗಾಗಿ ಕೆಲಸ ಮಾಡುತ್ತಿದ್ದಾರೆ ಎಂಬುದು ನಿಜಕ್ಕೂ ಪ್ರಶಂಸನೀಯ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ರಾಮನಿದ್ದಾನ ಇಲ್ವಾ, ರಾಮಾಯಣ ನಡೆದಿದ್ಯಾ ನಿಜಾನ, ರಾಮಸೇತು ಇದೆ ಅನ್ನೋದಕ್ಕೆ ಸಾಕ್ಷಿ ಏನು, ಹೆಂಡತಿ ಬಿಟ್ಟ ರಾಮನಿಂದ ನಾವೇನು ಕಲಿಯಬೇಕಾಗಿಲ್ಲ ಎಂಬ ನಮ್ಮ ರಾಜಕಾರಣ ಡಿಬೇಟ್ಗಳು ಟಿವಿಗಳಲ್ಲಿ ನೋಡುತ್ತಿದ್ರೆ ನಮ್ಮದೇ ಊರಿನಲ್ಲಿ ರಾಮನ ಪರಿಸ್ಥಿತಿ ಹೇಗಿದೆ ಅಂತ ಬೇಸರವಾಗುತ್ತೆ. ಅದೇ ಅನ್ಯ ದೇಶದಲ್ಲಿ ರಾಮನೇ ಪರಮಸತ್ಯ, ಪರಮ ದೈವ ಅಂತ ನಂಬಿ ಅವನ ಹೆಸರಿನಲ್ಲೇ ರಾಜ್ಯ ಕಟ್ಟಿ ಅವನಂತೆ ಶಾಂತಿ ಸ್ಥಾಪನೆಗೆ ಮುಂದಾಗಿದ್ದಾರೆ. ನಿಜಕ್ಕೂ ಇದು ನಾವು ವಿಮರ್ಶೆ ಮಾಡಿಕೊಳ್ಳಬೇಕಾದ ಪ್ರಸಂಗ. ಇದಿಷ್ಟು ಸಂಪೂರ್ಣ ಹಿಂದೂ ವೈದಿಕ ರಾಷ್ಟ್ರದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.